Speaker UT Khader ಹಾಗೂ ಸಭಾಪತಿ ಬಸವರಾಜ್ ಹೊರಟ್ಟಿ ನಡುವಿನ ಪತ್ರ ಸಮರ ರಾಜ್ಯ ರಾಜಕೀಯದಲ್ಲಿ ಕುತೂಹಲ ಕೆರಳಿಸುವಂತೆ ಮಾಡಿದೆ. ಕಾರ್ಯಕ್ರಮಗಳ ರೂಪುರೇಷೆ ಸಿದ್ಧಪಡಿಸುವಲ್ಲಿ ತಮ್ಮನ್ನ ಸಂಪರ್ಕಿಸಿಲ್ಲ ಅಂತ ಹೊರಟ್ಟಿ ಆರೋಪಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಖಾದರ್ ಸ್ಪಷ್ಟನೆ ನೀಡಿದ್ದಾರೆ. ಇಬ್ಬರ ನಡುವೆ ಅಸಮಾಧಾನ ಉಂಟಾಗಲು ಅಧಿಕಾರಿಗಳೇ ಕಾರಣ ಅನ್ನೋದು ಸ್ಪಷ್ಟವಾಗಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ.
Speakar ವರ್ಸಸ್ ಸಭಾಪತಿ ಮಧ್ಯೆ ಬಹಿರಂಗ ಪತ್ರ ಸಮರ. ಹೊರಟ್ಟಿ ಆರೋಪಕ್ಕೆ ಖಾದರ್ ಕೊಟ್ಟ ಸ್ಪಷ್ಟನೆಯೇನು? ಅಧಿಕಾರಿಗಳಿಂದಾಗಿಯೇ ಇಬ್ಬರ ನಡುವೆ ಕಂದಕ ಸೃಷ್ಟಿ. ಹೌದು, ವಿಧಾನಸಭೆ ವರ್ಸಸ್ ವಿಧಾನ ಪರಿಷತ್ ಸಭಾಪತಿಗಳ ಮಧ್ಯೆ ಯುದ್ಧ ಶುರುವಾಗಿದೆ. ತಮ್ಮ ವಿರುದ್ಧ ಅಸಮಾಧಾನ ಹೊರಹಾಕಿದ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿಗೆ ವಿಧಾನಸಭೆ Speakar ಯುಟಿ ಖಾದರ್ ಪತ್ರದ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. ಪತ್ರ ಬರೆದ ಸಭಾಪತಿ ಹೊರಟ್ಟಿ, ಪುಸ್ತಕ ಮೇಳ, ಲೇಸರ್ ಲೈಟ್ ಅಳವಡಿಕೆಗೂ ಯಾವುದೇ ಅಭಿಪ್ರಾಯ ಪಡೆದಿಲ್ಲ ಅಂತ ಹೊರಟ್ಟಿ ಆರೋಪಿಸಿದ್ರು. ಆದ್ರೆ ಇದಕ್ಕೆ ಉತ್ತರ ನೀಡಿರುವ Speakar ಯುಟಿ ಖಾದರ್ ಪ್ರತಿಯೊಂದು ಕಾರ್ಯಕ್ರಮವನ್ನ ತಮ್ಮ ಗಮನಕ್ಕೆ ತಂದಿದ್ದೇನೆ ಅಂದಿದ್ರು. ಇನ್ನು ರಾಜ್ಯ ರಾಜಕಾರಣದ ಪಡಸಾಲೆಯಲ್ಲಿ ಈ ಪತ್ರದ ಕದನ ಜೋರಾಗ್ತಿದ್ದಂತೆ ತಕ್ಷಣವೇ ಇಂದು ಇಬ್ಬರು ಭೇಟಿಯಾಗಿ ಸುಖಾಂತ್ಯದ ಯತ್ನ ಮಾಡಿದ್ದಾರೆ. ವಿದೇಶದಿಂದ ಆಗಮಿಸಿದ ಬಸವರಾಜ ಹೊರಟ್ಟಿ ಬೆಳಗ್ಗೆ ಖಾದರ್ ಅವರಿಗೆ ಕರೆ ಮಾಡಿ ಮನೆಗೆ ಆಹ್ವಾನಿಸಿದ್ದಾರೆ. ಪತ್ರ ವ್ಯವಹಾರದ ವಿಚಾರ ಬೇರೆ, ಪತ್ರದಲ್ಲಿ ನಾವು ಹಾಗೆಯೇ ಬರಿತೀವಿ, ಅದು ರಾಜಕಾರಣಿಗಳ ಸ್ಟೈಲ್ ಅಂತ ಸಭಾಪತಿ ಹೊರಟ್ಟಿ ಹೇಳಿದ್ದಾರೆ. ಅಲ್ಲದೆ ಅಧಿಕಾರಿಗಳ ಕಮ್ಯುನಿಕೇಶನ್ ಗ್ಯಾಪ್ನಿಂದಾಗಿ ಇದೆಲ್ಲ ಆಗಿದೆ ಅಂತ ಪರೋಕ್ಷವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಬೇರೆ ದೇಶಕ್ಕೆ ಹೋಗಿದ್ದೆ, ಕಾನ್ಫರೆನ್ಸಲ್ಲಿ ಕರೆದ್ರು. ನನಗೆ ನಮ್ಮ 3ನೇ ತಾರೀಕು ಬಂದು ರಾತ್ರಿನೇ ಹೋಗಿಬಿಟ್ಟೆ ನಾನು, ನನಗೇನು ಗೊತ್ತಿಲ್ಲ. ಇವರು ಅದನ್ನು ನಮ್ಮ ಇವರು ಮಹೇಶ್ ಕರ್ಜಗಿ ಅವ್ರು ಬಂದು ನಮ್ಮ ಇದರಲ್ಲಿ ಟೂರಿಂದ ಏನೋ ಹೇಳಿದ್ರಂತ, ಲಕ್ಷ್ಯ ಇರಲಿಲ್ಲ ನನಗೆ. ನಾ ಹಂಗೆ ಇದೆ, ನೀವು ನನಗೇನು ಕೇಳಿಲ್ಲ ಬಿಟ್ಟಿಲ್ಲ, ನಾ ಹೆಂಗೆ ಬರಲಿ, 29 ದಿವಸ ಆಗೋದಿಲ್ಲ, ಅದಕ್ಕೆ ನೀವು ಹೇಳೋದಿಲ್ಲ, ಹೇಳಬೇಕು, 2-3 ಸರಿ ಹಿಂಗಾಗೈತಿದು, ನನಗೆ ಯಾಕೋ ಬೇಸರ ಆಗೈತೆ ಅಂತ ಒಂದು ಬರ್ದೆ. ಅವ್ರು ಇಮಿಡಿಯೇಟ್ಲಿ ನಾನು ಫೋನ್ ಮಾಡಿದೆ ಅವ್ರಿಗೆ, ನಾ ಪತ್ರ ಕಳಿಸೀನಿ, ಬೇಜಾರು ಮಾಡ್ಕೋಬೇಡ್ರಿ, ಹಂಗೈತೆ ನನ್ನ ಫೀಲಿಂಗ್ಸ್ ಹೇಳೀನಿ ಅಂತ ಹೇಳಿ. ಅವರು ನನಗೆ ತೀರ್ಪು ಕಳಿಸಿದ್ರು, ಇಲ್ಲ ಅದಾಗಿದೆ, ಇದೇನು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ, ಸರಿಪಡಿಸಿಕೊಂಡ್ರು.
ಅಂದ್ಹಾಗೆ Speakar ಕಚೇರಿಯಿಂದ ನಡೆಯುವ ಯಾವುದೇ ಕಾರ್ಯಕ್ರಮದ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ, ಕೊನೆ ಕ್ಷಣದಲ್ಲಿ ತಿಳಿಸ್ತಾರೆ. ಇನ್ಮುಂದೆ ಹೀಗೆ ಆಗಲ್ಲ ಅಂತ ಭಾವಿಸ್ತೀನಿ ಅಂತ Speakar ಗೆ ಹೊರಟ್ಟಿ ಪತ್ರ ಬರೆದಿದ್ರು. ಪ್ರತಿಯಾಗಿ Speakar ಖಾದರ್ ಪತ್ರ ಬರೆದು ಕೌನ್ಸಿಲ್ ಕಾರ್ಯದರ್ಶಿಗೆ ತಿಳಿಸಿದ್ದೀವಿ ಅಂತ ಹೇಳಿದ್ರು. ಈಗ ಹೊರಟ್ಟಿ ಅವರನ್ನ ಭೇಟಿಯಾಗಿ ಹಿರಿಯರಿದ್ದಾರೆ, ಎಲ್ಲ ಸಮಸ್ಯೆ ಬಗೆಹರಿದಿದೆ, ಏನು ಚರ್ಚೆ ಮಾಡುವಂತಿಲ್ಲ ಅಂತ ಹೇಳಿದ್ರು.
ಬಸವರಾಜ್ ಹೊರಟ್ಟಿ ಅವರು ನಮಗೆ ಅತ್ಯಂತ ಹಿರಿಯರು, ಅನುಭವದ ರಾಜಕೀಯದಲ್ಲಿ ಕೂಡ ಹಿರಿಯರು, ಅವರ ಅನುಭವದಲ್ಲಿ ಕೂಡ ಅವ್ರು ಹಿರಿಯರಿದ್ದಾರೆ. ಸೊ ಅವರ ಬಂದು ಅವ್ರ ಸೌಜನ್ಯದೊಂದು ಭೇಟಿ ಚರ್ಚೆ ಮಾಡಿಕೊಂಡು ನಾವು ಇವತ್ತು ಯಾವ ರೀತಿಯಿಂದ ಉತ್ತಮ ಕೆಲಸ ಮಾಡೋದು ಚರ್ಚೆ ಮಾಡಿದ್ದೇವೆ. ಒಂದು ಒಟ್ಟೊಟ್ಟಿಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಕೆಲವು ವಿಚಾರಗಳಿರ್ತದೆ, ಅದರ ಪರಸ್ಪರ ಹಂಚಿಕೊಂಡಿದ್ದೇವೆ, ನಾವು ಚರ್ಚೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಅಂಥದ್ದು ನಾವು ಹಿಂದೆ ಕೂಡ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿದ್ದೇವೆ, ಈಗಲೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ, ಇನ್ನು ಮುಂದೆ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋದು. ನಮ್ಮ
ವಿಧಾನಸಭೆ ಸಚಿವಾಲಯ ಹಾಗೂ ವಿಧಾನ ಪರಿಷತ್ ಸಚಿವಾಲಯದ ನಡುವೆ ಅಧಿಕಾರಿಗಳ ಮುಸುಕಿನ ಗುದ್ದಾಟ ನಡೆಯುತ್ತಲೇ ಇರುತ್ತೆ. ಕೆಲವೊಮ್ಮೆ ಅವರ ಮನಸ್ತಾಪ ದೊಡ್ಡವರ ತಲೆಗೆ ಬರುವಂತೆ ಮಾಡುತ್ತೆ ಅನ್ನೋದಕ್ಕೆ Speakar ಹಾಗೂ ಸಭಾಪತಿ ನಡುವೆ ಉಂಟಾದ ಮನಸ್ತಾಪವೇ ಉದಾಹರಣೆ. ಅಧಿಕಾರಿಗಳಿಗೆ ಸರಿಯಾಗಿ ನಡೆದುಕೊಳ್ಳಿ ಅಂತ ಸೂಚಿಸೋದಾಗಿ ಇಬ್ಬರು ಹೇಳಿದ್ದಾರೆ. ಸದ್ಯಕ್ಕೆ ಸಮಸ್ಯೆ ಬಗೆಹರಿದಿದೆ, ಮುಂದೇನಾಗುತ್ತೋ ಕಾದು ನೋಡಬೇಕಾಗುತ್ತೆ. ಕ್ಯಾಮ್ರಾಮ್ಯಾನ್ ನಾಗಪ್ಪ ಜೊತೆ ಜನಾರ್ದನ ಹೆಬ್ಬಾರ್, Zee Kannada News, Bengaluru.